ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ತುಂಬಾ ಎಲ್ರಿಗೂ ಜಾಸ್ತಿ ಡಾರ್ಕ್ನೆಸ್ ಆಗುತ್ತೆ ನೆಕ್ಕಲ್ಲಿ ಅಂತ ನಂಗೆ ತುಂಬಾ ಜನ ಕಮೆಂಟ್ ಸಹ ಹಾಕಿದ್ರು. ನಂಗೆ ವ್ಲಾಗ್ ಮಾಡಕ್ಕೆ ಸ್ವಲ್ಪ ಟೈಮ್ ಬೇಕಿತ್ತು. ಸೊ ಹಂಗಾಗಿ ಇವತ್ತು ನಾನು ಈ ಒಂದು ಟಾಪಿಕ್ ಬಗ್ಗೆ ವ್ಲಾಗ್ ಮಾಡ್ತಾ ಇದ್ದೀನಿ. ಅಂಡ್ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ. ಅಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇದ್ರೆ ಅವ್ರೆಲ್ರಿಗೂ ಒಂದು ಬಿಗ್ thanks ಹೇಳ್ತೀನಿ ಈ ವಿಡಿಯೋ ಮೂಲಕ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ಒಂದು ರೆಮಿಡಿನ ನೀವು ಯೂಸ್ ಮಾಡೋದ್ರಿಂದ 15 ಮಿನಿಟ್ಸ್ ಅಲ್ಲಿ ಬೇಕಾದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಬೇಕು ಟೆಸ್ಟ್ ಮಾಡೋದಕ್ಕೇನೆ ಬೇಕಾದ್ರೆ ನಿಜವಾಗ್ಲೂ 100% result ಕೊಡುತ್ತೆ ಅಂತ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. Because ನಾನು ಪರ್ಸನಲಿ ಯೂಸ್ ಮಾಡಿದ್ದೀನಿ. ಸೊ ಈ ಒಂದು ಹೋಮ್ ರೆಮಿಡಿನ ನೀವು ಆರಾಮಾಗಿ ಮನೆಯಲ್ಲೇ ಸಿಗುವಂತ ಇಂಗ್ರೀಡಿಯೆಂಟ್ಸ್ ಗಳನ್ನ ಬಳಸ್ಕೊಂಡು ತಯಾರಿಸ್ಕೊಳ್ಬೋದು. ತುಂಬಾ ಅಂದ್ರೆ ತುಂಬಾನೇ ಈಸಿ. ನಿಜವಾಗ್ಲೂ ನೀವು ನಂಬಲ್ಲ, ಹೊರಗಡೆ ಎಲ್ಲ ನಾವು ದುಡ್ಡು ಕೊಟ್ಟು ತುಂಬಾ ರೀತಿ ಕ್ರೀಮ್ಸ್ಗಳು, ಪ್ರಾಡಕ್ಟ್ಸ್ ಎಲ್ಲ ತರ್ತೀವಿ, ಅದೆಲ್ಲಾನು ಒಂದ್ಸಲ ವರ್ಕ್ ಆಗಲ್ಲ. ಸೊ ಈ ರೀತಿ ಹೋಮ್ ರೆಮಿಡೀಸ್ ಗಳನ್ನ result ಕೊಡುವಂತದನ್ನ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಅಂಡ್ ಈ ಒಂದು ರೆಮಿಡಿನ ನೀವು ಬೇಕಾದ್ರೆ ಡಾರ್ಕ್ನೆಸ್ ಎಲ್ಲೆಲ್ಲಿ ಅಂದ್ರೆ ಎಲ್ಬೋ ಹತ್ರ, ಕೆಲವೊಬ್ಬರಿಗೆ ಕಾಲಲ್ಲಿ, ಹೆಣ್ಮಕ್ಳಿಗೆ ಎಸ್ಪೆಷಲಿ ಚೈನ್ ಎಲ್ಲ ಹಾಕೊಂಡಿರ್ತೀವಿ. ಸೊ ಆ ಕಡೆ ಸೈಡ್ ಅಲ್ಲಿ ಮೂಳೆ ಇರುತ್ತಲ್ವಾ, ಸೊ ಅಲ್ಲೆಲ್ಲಾನು ಸ್ವಲ್ಪ ಡಾರ್ಕ್ನೆಸ್ ಅಂಡ್ ಕೆಲವೊಂದ್ಸಲ ಮಂಡಿ ಎಲ್ಲ ಊರ್ಕೊಂಡ್ ಕೂತ್ಕೊಳ್ಳೋದಕ್ಕೆ ಮೀನ್ಸ್ ನಿಮ್ಮ ಮಂಡಿ ಎಲ್ಲಾನು ಸ್ವಲ್ಪ ಡಾರ್ಕ್ನೆಸ್ ಆಗಿರುತ್ತೆ. ಸೊ ಆ ಒಂದು ಪ್ರಾಬ್ಲಮ್ಸ್ಗೂ ಸಹ ಈ ಒಂದು ರೆಮಿಡಿನ ಯೂಸ್ ಮಾಡ್ಕೊಳ್ಬೋದು. ತುಂಬಾ ಬೆನಿಫಿಟ್ಸ್ ಇದೆ ಈ ಒಂದು ಹೋಮ್ ರೆಮಿಡಿನ ಯೂಸ್ ಮಾಡೋದ್ರಿಂದ. ನಿಜವಾಗ್ಲೂ ನೀವು ನಂಬಲ್ಲ, 100% result ಕೊಡುತ್ತೆ. ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅಂಡ್ ಯಾವ್ದೇ ರೀತಿ ದುಡ್ಡು ಕೊಟ್ಟೇನು ಬೈ ಮಾಡಕ್ ಹೋಗಂಗಿಲ್ಲ ಪ್ರಾಡಕ್ಟ್ಸ್ ಗಳನ್ನ, ಮನೆಯಲ್ಲೇ ಸಿಗುತ್ತೆ. ಒಂದ್ 15 ಮಿನಿಟ್ಸ್ ಟೈಮ್ ಕೊಡಕ್ ಆಗಲ್ವಾ? ಯೂಸ್ ಆಗುತ್ತೆ ಅಂತಂದ್ರೆ ಅಟ್ಲೀಸ್ಟ್ ಅದಕ್ಕೊಂದ್ ಸ್ವಲ್ಪ ಟೈಮ್ ಕೊಡೋದು ವರ್ತ್ ಅಂತ ನನ್ಗನ್ಸುತ್ತೆ. ಸೊ ನಾನ್ ಅದಕ್ಕೇನೆ ಈ ಒಂದು ರೆಮಿಡಿನ ನಿಮ್ಗೆ ಸಜೆಸ್ಟ್ ಮಾಡ್ತಾ ಇದೀನಿ. ಬನ್ನಿ, ಆಕ್ಚುಲಿ ಯಾವಾಗ್ಲೂ ನಾನು ನಿಮ್ಗೆ ಜಸ್ಟ್ ಹಂಗೇನೆ ಹೇಳ್ತಾ ಇದ್ದೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಬಟ್ ಈ ಒಂದು ರೆಮಿಡಿನ ನಾನು ನಿಮ್ಗೆ ನೇರವಾಗಿ ಮೀನ್ಸ್ ಆಲ್ರೆಡಿ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ ನಾನು ಯಾವ ರೀತಿ ಮಾಡೋದು ಅಂತ ಅಂಡ್ ಏನೇನ್ ಇಂಗ್ರೀಡಿಯೆಂಟ್ಸ್ ಬಳಸ್ತೀನಿ ಅಂತ. ಸೊ ಬನ್ನಿ ವ್ಲಾಗ್ ಅಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ಕ್ಲಿಪ್ಪಿಂಗ್ಸ್ ಗಳನ್ನ ಆಡ್ ಮಾಡ್ಕೊಳ್ತೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ನಿಜವಾಗ್ಲೂ result ಕೊಡುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಬೇಕಾದ್ರೆ. ಅಂಡ್ ನೆಕ್ಸ್ಟ್ ನೀವೇ ನನ್ಗೆ result ತಿಳಿಸ್ತೀರಾ ಕಮೆಂಟ್ ಅಲ್ಲಿ ಬೇಕಾದ್ರೆ. ಅಂಡ್ ನನ್ನ ವಿಡಿಯೋಸ್ಗಳು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ನಿಮ್ ಕಮೆಂಟ್ಸ್ ನೋಡಿದಾಗೆಲ್ಲ ನನ್ಗೊಂಥರ ಖುಷಿ ಅಂತ ಅನ್ಸುತ್ತೆ ವಿಡಿಯೋಸ್ ಮಾಡೋದಕ್ಕೆ. ಬನ್ನಿ, ಯಾಕೆ ತಡ ಮಾಡೋದಲ್ವಾ, ನೀವು ಬೇಗ ಕ್ವಿಕ್ ಆಗಿ ಈ ಒಂದು ರೆಮಿಡಿ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Let's get started this video. ನೋಡಿ, ಈ ಒಂದು ಹೋಮ್ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ಆಲೋವೆರಾ ಅಂತೂ ತುಂಬಾ ಅಂದ್ರೆ ತುಂಬಾ ಮೇನ್ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಬೆನಿಫಿಟ್ಸ್ ಇದೆ ಈ ಒಂದು ಆಲೋವೆರಾನ ಬಳಸೋದ್ರಿಂದ.
ಆಕ್ಚುಲಿ ಡಾರ್ಕ್ನೆಸ್ ಎಲ್ಲ ಏನಕ್ಕಾಗುತ್ತೆ ಅಂದ್ರೆ, ತುಂಬಾ ಪೂರ್ ಹೈಜೀನ್ ಮೇಂಟೈನ್ ಮಾಡಿದ್ರೆ, ಅಂದ್ರೆ ಕ್ಲೀನ್ನೆಸ್ ಮೇಂಟೈನ್ ಮಾಡದೆ ಹೋದ್ರೆ, ಡರ್ಟ್ ಎಲ್ಲ ಕೂತಾಗ, ಅಂಡ್ ಒಬ್ಬೊಬ್ರಿಗೆ ಫುಲ್ಲು ಬಿಸಿಲಲ್ಲೆಲ್ಲ ಹೋದ್ರೆ ಆಗಲ್ಲ, ಸನ್ ಎಕ್ಸ್ಪ್ಲೋರ್ ಇಂದ ಎಲ್ಲ ಆಗುತ್ತೆ. ಸೊ ನೋಡಿ, ನಾನು ಒಂದ್ ಸ್ವಲ್ಪ ತಗೊಳ್ತಾ ಇದ್ದೀನಿ ಆಲೋವೆರಾನ. ಇದು ನಮ್ಮನೆ ಮುಂದೆನೆ ನಾನು ಪ್ರೆಗ್ನೆಂಟ್ ಟೈಮಲ್ಲಿ ಇದ್ದಾಗ ಹಾಕಿದ್ದು. ನೋಡಿ, ಇಷ್ಟು ದೊಡ್ಡದಾಗಿ ಅಂಡ್ ಅದ್ರ ಮರಿಗಳ್ದೆಲ್ಲ ಬಿಟ್ಬಿಟ್ಟಿದೆ. ನೋಡಿ, ಅದನ್ನ ನೀಟಾಗಿ ತಗೊಂಡ್ ಬರ್ತಾ ಇದ್ದೀನಿ ಕಟ್ ಮಾಡ್ಕೊಂಡು. ಸೊ ನಾನು ಸ್ವಲ್ಪ ತಗೊಂಡೆ ನಿಮ್ಗೆ ತೋರ್ಸೋದಕ್ಕೆ ಅಂತ. ಬೇಕಿದ್ರೆ ನೀವು ಸ್ವಲ್ಪ ಜಾಸ್ತಿನೇ ತಗೊಳ್ಬೋದು. ನಾನು ಜಸ್ಟ್ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತ ಯಾರೋ ಕಟ್ ಮಾಡ್ಕೊಂಡು ಹೋಗಿದ್ರು. ಸೊ ಅದಕ್ಕೆ ಸ್ವಲ್ಪ ತಗೊಳ್ತಾ ಇದ್ದೀನಿ. ಇವಾಗ ನಾನು ನೀಟಾಗಿ ಅದನ್ನ ವಾಶ್ ಮಾಡ್ಕೊಳ್ತೀನಿ. ಅದ್ರ ಸೈಡಲ್ಲೆಲ್ಲ ಯೆಲ್ಲೋ ಇಶ್ ಕಲರ್ದು ಒಂದು ಲಿಕ್ವಿಡ್ ಬರುತ್ತೆ. ಸೊ ಅದನ್ನೆಲ್ಲ ಹಾಕೊಂಡ್ರೆ ಸ್ವಲ್ಪ ಅಲರ್ಜಿ ಅಥವಾ ಇರಿಟೇಟ್ ಆಗುತ್ತೆ. ಸೊ ಅದನ್ನ ನೀಟಾಗಿ ಯಾವಾಗಲೂ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ನೋಡಿ, ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಡಾರ್ಕ್ ನೆಕ್ ಸಮಸ್ಯೆ ಬಂದ್ಬಿಟ್ಟು ಏನಕ್ಕೆ ಅಂತಂದ್ರೆ, ಸ್ವಲ್ಪ ವೆಯ್ಟ್ ಗೇನ್ ಜಾಸ್ತಿ ಆಗ್ತಾರಲ್ವಾ, ಸೊ ಅಂತವ್ರಿಗೂ ಆಗುತ್ತೆ. ಫ್ರಿಕ್ಷನ್ ಬಿಟ್ವೀನ್ ಸ್ಕಿನ್ ಅಂತ, ಒಬ್ರಿಗೆ ಜಾಸ್ತಿ ಸ್ಕಿನ್ ಬೆಳೆದಾಗ ಸ್ಕಿನ್ ಮೇಲೆ ಸ್ಕಿನ್ ಕೂತ ತರ ಎಲ್ಲ ಆಗುತ್ತೆ. ಸೊ ಆ ಟೈಮಲ್ಲೂ ಆಗುತ್ತೆ. ಅಂಡ್ ಒಬ್ಬೊಬ್ಬರಿಗೆ PCOS problem ಇರುತ್ತೆ, ಅಂದ್ರೆ ಹಾರ್ಮೋನಲ್ ಚೇಂಜಸ್ ಎಲ್ಲ. ಸೊ ಆ ಒಂದು ಸಮಸ್ಯೆಯಿಂದನೂ ಸಹ ಡಾರ್ಕ್ನೆಸ್ ನೆಕ್ ಅಲ್ಲಿ ಎಲ್ಲ ಆಗ್ಬಹುದು. ಸೊ ಇನ್ನು ಹಲವಾರು ರೀಸನ್ಸ್ ಗಳಿದೆ. ಮೆಡಿಕೇಶನ್ಸ್, ಒಬ್ಬೊಬ್ರು ಡಯಾಬಿಟಿಸ್ ಪೇಷಂಟ್ಸ್ ಎಲ್ಲ ಇರ್ತಾರೆ. ಸೊ ಅವರು ಸ್ವಲ್ಪ ಜಾಸ್ತಿ ಡಾರ್ಕ್ನೆಸ್ ಎಲ್ಲ ಇರುತ್ತೆ. ಸೊ ಇವಾಗ ಅಲೋವೆರಾ ಲೀಫ್ ಏನ್ ತಗೊಂಡಿದ್ವಿ, ಅದನ್ನ ನೀಟಾಗಿ ನಾನು ಈ ರೀತಿ ಸ್ಕ್ರಾಚ್ ಸ್ಕ್ರಾಚ್ ತರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೇಯ್ನ್ ಆಗಿ ಅಲೋವೆರಾ ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ಇದರಲ್ಲಿ anti inflammatory, anti bacterial properties ಎಲ್ಲ ಇದೆ. ಅಂಡ್ ಇದು ತುಂಬಾ ಅಂದ್ರೆ ಸ್ಕಿನ್ ಅಲರ್ಜೀಸ್ ಎಲ್ಲದಕ್ಕೂ ಸಹ, ಯಾವುದೇ ರೀತಿ ರ್ಯಾಷಸ್ ಆಗ್ಲಿ, ಬ್ಯಾಕ್ಟೀರಿಯಾಗಳಿಂದ ಏನಾದ್ರೂ ಸ್ಕಿನ್ ಮೇಲೆ ಸ್ವಲ್ಪ ರ್ಯಾಷಸ್ ತರ ಎಲ್ಲ ಆಗಿದ್ರು ಇದು ಹೋಗ್ಲಾಡ್ಸುತ್ತೆ. ಸೊ ಅಲೋವೆರಾ ಅಂತೂ ತುಂಬಾ ಒಳ್ಳೇದು. ಆದಷ್ಟು ನ್ಯಾಚುರಲ್ ಅಲೋವೆರಾನ ಯೂಸ್ ಮಾಡಿ ಮನೆಗಳಲ್ಲಿ ಹಾಕೊಂಡಿರೋದನ್ನ. ಇವಾಗ ನೋಡಿ, ನಾನು ಏನ್ ಸ್ಕ್ರಾಚ್ ಮಾಡಿ ಇಟ್ಕೊಂಡಿದೀನಿ ಅದನ್ನ ಒಂದು ಪ್ಲೇಟ್ಗೆ ಇಟ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಸ್ಕ್ರಾಚಸ್ ತರ ಮಾಡ್ಕೊಳ್ಬೇಕು, because ಬೇರೆ ಇಂಗ್ರೀಡಿಯೆಂಟ್ಸ್ಗಳು ಅದ್ರ ಮೇಲೆ ಕೂತ್ಕೊಬೇಕಲ್ವಾ, ಅದಕ್ಕೆ. ಇವಾಗ ನಾನು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪನೇ, ಬೇಕಾದ್ರೆ ನೀವು ಸ್ವಲ್ಪ ಜಾಸ್ತಿ ಅಲೋವೆರಾ ಲೀಫ್ ತಗೊಬೋದು. ನಾನು ಇಲ್ಲಿ ಕಮ್ಮಿ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಫಿ ಪೌಡರ್ನ ಮೇಲೆ ಹಾಕೊಳ್ಬೇಕು. ನಾನು ವಿಡಿಯೋ ಮಾಡ್ಕೊಳ್ಳುವಾಗ ಸಮ್ಟೈಮ್ಸ್ ಗೊತ್ತಾಗ್ತಿರಲ್ಲ ನಿಮಗೆ, ಸೊ ಅದಕ್ಕೆ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ. ಅನಂತರ ನಾನು ಸ್ವಲ್ಪ ಟರ್ಮರಿಕ್ ತಗೊಂಡಿದ್ದೀನಿ. ಟರ್ಮರಿಕ್ನ ಆ ಒಂದು ಕಾಫಿ ಪೌಡರ್ ಏನ್ ಹಾಕೊಂಡಿರ್ತೀನಿ, ಅಲೋವೆರಾ ಲೀಫ್ ಮೇಲೆ ಹಾಕೊಳ್ತಾ ಇದ್ದೀನಿ. ಟರ್ಮರಿಕ್ ಬಳಸೋದ್ರಿಂದನೂ ಸಹ ನಮ್ಮ ಸ್ಕಿನ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ಸ್ಕಿನ್ ವೈಟ್ ಆಗೋದಕ್ಕೆ ಅಂಡ್ ಅಲರ್ಜಿಗಳದ್ದು ಸಮಸ್ಯೆಗೆಲ್ಲಾನು ಸಹ ಟರ್ಮರಿಕ್ ಕ್ಯೂರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅನಂತರ ನಾನು ಸ್ವಲ್ಪ ಶುಗರ್ ತಗೊಳ್ತಾ ಇದ್ದೀನಿ, because sugar ನಮ್ಮ ಒಂದು ಸ್ಕಿನ್ ನ ಎಕ್ಸ್ಫೋಲಿಯೇಟ್ ಮಾಡುತ್ತೆ. ಈ ಸ್ಕ್ರಬ್ಬಿಂಗ್ ಇದಕ್ಕೆ ತುಂಬಾನೇ ತುಂಬಾ ಮೇನ್ ಅಂತಾನೆ ಹೇಳ್ಬೋದು. ಸ್ವಲ್ಪ ನೋಡಿ, ಸ್ವಲ್ಪ ಸ್ವಲ್ಪ ತಗೊಂಡು ಹಾಕೊಳ್ತಾ ಇದ್ದೀನಿ. ತುಂಬಾ ಒಳ್ಳೇದು. ಶುಗರ್ ಅಲ್ಲೂ ಸಹ ತುಂಬಾ ಬೆನಿಫಿಟ್ಸ್ ಇದೆ ನಮ್ಮ ಸ್ಕಿನ್ಗೆ ಬಳಸೋದ್ರಿಂದ. ನೆಕ್ಸ್ಟ್ ಇದಾದ ನಂತರ ಮೈನ್ ಇನ್ನೊಂದು ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು ನಮ್ಮ ಒಂದು ಸ್ಕಿನ್ ಡಾರ್ಕ್ನೆಸ್ ಆಗಿರೋದು ವೈಟ್ ಆಗೋದಕ್ಕೆ. ಮೈನ್ ಬಂದ್ಬಿಟ್ಟು ಲೆಮನ್. ಆಕ್ಚುಲಿ ಲೆಮನ್ ಎಲ್ಲರಿಗೂ ಗೊತ್ತು, ಇದರಲ್ಲಿ ಬ್ಲೀಚಿಂಗ್ ಪ್ರಾಪರ್ಟೀಸ್ ತುಂಬಾ ಅಂದ್ರೆ ತುಂಬಾ ಇದೆ. ಅಂಡ್ ನಮ್ಮ ಸ್ಕಿನ್ಗೂ ಸಹ ತುಂಬಾ ಒಳ್ಳೇದು. ತುಂಬಾ ಪ್ರಾಬ್ಲಮ್ಸ್ ಗಳನ್ನ ಇದು ಸಾಲ್ವ್ ಮಾಡ್ಕೊಳ್ಳುತ್ತೆ. ಸೊ ನಾನು ಸ್ವಲ್ಪ ಸ್ವಲ್ಪ ಒಂದು ಪಿಂಚ್ ಅಷ್ಟು, ಒಂದು 3-4 ಡ್ರಾಪ್ಸ್ ಅಷ್ಟು ಲೆಮನ್ ಜ್ಯೂಸ್ನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕೊಂಡ್ರು ಸಾಕು, because ಅದು ಜಾಸ್ತಿ ಹಾಕೊಂಡ್ರು ಕೆಲವೊಬ್ಬರಿಗೆ ಅಲರ್ಜಿಸ್ ತರ ಅಥವಾ ಇರಿಟೇಟ್ ಆಗೋ ತರ ಎಲ್ಲ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪನೇ ಹಾಕೊಳ್ಳಿ. ಸೊ ನೋಡಿ, ಈ ಒಂದು ರೆಮಿಡಿ ಈಗ ರೆಡಿ ಆಯ್ತು. ಈ ಒಂದು ರೆಮಿಡಿನ ಈ ರೀತಿ ರೆಡಿ ಮಾಡ್ಕೊಂಡ್ಮೇಲೆ ನೀಟಾಗಿ ನಿಮ್ಮ ಒಂದು ಡಾರ್ಕ್ನೆಸ್ ಎಲ್ಲಿ ಇರುತ್ತೆ ನೆಕ್ಕಲ್ಲೆಲ್ಲ ಅಲ್ಲಿ ನೀಟಾಗಿ ವಾಶ್ ಮಾಡ್ಕೊಂಡು ಈ ರೀತಿ ಸ್ಕ್ರಬ್ ಮಾಡ್ಕೊಳ್ತಾ ಬರಬೇಕು ಸರ್ಕ್ಯುಲರ್ ಮೋಷನ್ ಅಲ್ಲಿ. ಒಂದು 15 ಮಿನಿಟ್ಸ್ ನೀವು ಇದನ್ನ ಒಂದು 5 ಮಿನಿಟ್ಸ್ ಸ್ಕ್ರಬ್ ಮಾಡಿ ಎಲ್ಲ ಬಿಟ್ಟು ಒಂದು 15 ಮಿನಿಟ್ಸ್ ಆಫ್ಟರ್ ನೀವು ವಾಶ್ ಮಾಡ್ಕೊಳ್ಳೋದ್ರಿಂದ, ಲೂಕ್ ವಾರ್ಮ್ ವಾಟರ್ನ ಬಳಸಿ ಆದಷ್ಟು ಮಾಡ್ಕೊಳ್ಳೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ತುಂಬಾ ಅಂದ್ರೆ ತುಂಬಾ ಬೇಗ ನಿಮ್ಗೆ ಡಾರ್ಕ್ನೆಸ್ ಹೋಗುತ್ತೆ. ವೀಕ್ಲಿ ಒಂದು 2 ಡೇಸ್ ಆದ್ರೂ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬರಬೇಕು. ತುಂಬಾ ಬೆನಿಫಿಟ್ಸ್ ಇದೆ, ತುಂಬಾ ಬ್ಲೀಚಿಂಗ್ ಪ್ರಾಪರ್ಟೀಸ್ ಎಲ್ಲ ಹೊಂದಿದೆ ಇಂಗ್ರೀಡಿಯೆಂಟ್ಸ್ಗಳು. ನಾನು ಈ ಒಂದು ರೆಮಿಡಿನ ಹೇಳಿದ್ರೆ ಸರಿಯಾಗೋದಿಲ್ಲ ಅಂತ ಮಾಡಿ ಕ್ಲಿಪ್ಪಿಂಗ್ಸ್ಗಳನ್ನ ಇಟ್ಕೊಂಡು ನಿಮಗೆ ಡೈರೆಕ್ಟ್ ಆಗಿ ತೋರಿಸ್ತಾ ಇದ್ದೀನಿ. Because ಕೆಲವೊಂದನ್ನೆಲ್ಲಾನು ಹೇಳೋದ್ಕಿಂತ ನಿಮ್ಮ ಮುಂದೆ ರಿಯಲ್ ಆಗಿ ಮಾಡಿ ತೋರಿಸಿದ್ರೇನೆ ನಿಮ್ಗೆ ಚೆನ್ನಾಗಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಅಂತ. ನೋಡಿ, ಈ ರೀತಿ ನೀಟಾಗಿ ನಾನು ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನೆಕ್ಗೆ ಅಪ್ಲೈ ಮಾಡ್ಕೊಂತಿಲ್ಲ, ನನ್ನ ಹ್ಯಾಂಡ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಯಾವ ರೀತಿ ಈ ಒಂದು ರೆಮಿಡಿನ ರೆಡಿ ಮಾಡ್ಕೊಂಡು ಯೂಸ್ ಮಾಡೋದು ಅಂತ. ಹೋಪ್ ನಿಮ್ಗೆ ನಿಜವಾಗ್ಲೂ ಯೂಸ್ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಹೊಸ ವ್ಲಾಗ್ ಅಲ್ಲಿ ಒಂದು ಹೊಸ ಟಾಪಿಕ್ ಜೊತೆ, ಒಂದು ಒಳ್ಳೆ ಯೂಸ್ಫುಲ್ ಕಂಟೆಂಟ್ ಜೊತೆ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ thank you so much for watching this video. Take care, bye. ಎಲ್ಲರೂ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.